ನನ್ನ ಬಹಳ ಕೌಂಟರ್ ಇರ್ತದೆ ನನ್ನ ಶಬ್ದದಲ್ಲಿ, ಗಮನ ಇಟ್ಟು ಕೇಳಬೇಕಾಗ್ತದೆ, ಹೆಚ್ಚು ಮಾತನಾಡೋದಿಲ್ಲ. ಬಹಳ ಪ್ರೀತಿ ಇದೆ, ವಿಶ್ವಾಸ ಇದೆ. ಕೇಸರಿ ಭಾತ್ ಅಂದ್ಕೊಳ್ಳೆ ತಿಳ್ಕೊಬೇಡ್ರಿ ಮತ್ತೆ ಬೇರೆ ಏನಾದರೂ ಅಂದರೆ ಬಹಳ ಚೆನ್ನಾಗಿ ಒಳ್ಳೆ ಊಟ ಅಂದ್ರೆ ಆ ಊಟಕ್ಕೆ ಶ್ರೇಷ್ಠತೆ, ದೇವರಿಗೆ ಅಂಥದೇ ನೈವೇದ್ಯ ಮಾಡ್ಬೇಕಂದಾಗ ಬಸವಣ್ಣ ಇಲ್ಲ, ಮಾದಾರ ಚೆನ್ನಿನ ಅಂಬಲಿನೂ ಶ್ರೇಷ್ಠ ಅಂತ ಹೇಳಿರ್ತಕ್ಕಂಥ ಬಹಳ ಅತಿ ಅದ್ಭುತವಾದ ಸಂಸ್ಕೃತಿ ಇದು. ಈ ಸಂಸ್ಕೃತಿ ನಾಶ ಆಗಬಾರ್ದು, ಈ ಸಂಸ್ಕೃತಿ ಉಳಿಬೇಕು, ಈ ಸಂಸ್ಕೃತಿ ಬೆಳಿಬೇಕು. ಈ ಸಂಸ್ಕೃತಿ ಕೇವಲ ಒಂದು ಸಮುದಾಯದಲ್ಲ, ಇಡೀ ಮಾನವ ಜನಾಂಗದ ಶ್ರೇಷ್ಠತೆಯ ಅಸ್ಮಿತೆಗೆ ಗೌರವ ಕೊಟ್ಟಂಥ, ಘನತೆ ಕೊಟ್ಟಂಥ ಸಂಸ್ಕೃತಿಯನ್ನ ತೆಗೆದುಕೊಂಡು ನಾವು ಹೊರಟಿದ್ದೇವೆ. ಈ ಸಂಸ್ಕೃತಿ ಶಿವಮೊಗ್ಗಕ್ಕೆ ಬಂದಿದೆ. ಈ ಸಂಸ್ಕೃತಿ ಶಿವಮೊಗ್ಗಕ್ಕೆ ಬಂದಿರೋದ್ರಿಂದ ಹೆಣ್ಣು ಶೂದ್ರಳು ಅಂತ ಹೇಳಿದಾಗ ಹೆಣ್ಣು ಮಕ್ಕಳ ಧಾರ್ಮಿಕ ಸ್ವಾತಂತ್ರ್ಯತೆಯ ಹೆಬ್ಬಾಗಿಲನ್ನು ತೆರೆದಂಥ ಮೊಟ್ಟ ಮೊದಲನೇ ಕವಿತ್ರಿ ಅಕ್ಕಮಹಾದೇವಿಯ ಒಂದು ಸಂಸ್ಕೃತಿಯ ನಾಡು ಇದು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಹೆಣ್ಣು ಶೂದ್ರಳು, ಹೆಣ್ಣು ಮಕ್ಕಳ ಬುದ್ಧಿ ಮೊಣಕಾಲು ಕೆಳಗೆ ಅಂತ ಹೇಳಿದಾಗ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳಿದ್ರು. ಇಂತಹ ಸಂಸ್ಕೃತಿಯ ನಾಡಿದು, ಇದನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ನಾವು ಇದನ್ನ ಯಾತ್ರೆ ಹೊರಟಿರ್ತಕ್ಕಂಥದ್ದು ಯಾವುದೇ ರೀತಿಯಾದಂತಹ ಧರ್ಮ ಒಡೆಯುವಂಥ ಸಂಸ್ಕೃತಿ ಅಲ್ಲ ನಮ್ಮದು, ಧರ್ಮ ಕಟ್ಟುವಂಥ ಸಂಸ್ಕೃತಿ ಅನ್ನತಕ್ಕಂಥ ಮಾತನ್ನು ಅರ್ಥ ಮಾಡಿಕೊಳ್ಬೇಕು. ಧರ್ಮ ಒಡಿಲಿಕ್ಕೆ ಬರೋದಿಲ್ಲ. ಧರ್ಮ ಹೆಂಗ್ ಒಡಿಯಕ್ಕೆ ಬರ್ತದ್ರಿ? ಧರ್ಮ ಹೊಡಿತಾರಂದ್ರೆ ಏನ್ ಧರ್ಮ ಹೊಡಿತಾರೆ? ಏನದು ತೆಂಗಿನ ಕಾಯಿನ ಟಳ್ಳಂತ ಹೊಡೆದಿಡಕ್ಕೆ ಧರ್ಮ ಹೊಡೆಯೋದಕ್ಕೆ? ಇಂಥ ಅಜ್ಞಾನದ ಮಾತುಗಳನ್ನು ಹೇಳುವವರ ಕಡೆಗೆ ಗಮನ ಕೊಡದೆ ಮುಂದೆ ಬರುವ ಜಾತಿ ಗಣತಿಯಲ್ಲಿ ಧರ್ಮದ ಕಾಲಿನ ಮನೆಯಲ್ಲಿ ಲಿಂಗಾಯತ, ಉಪಜಾತಿಯ ಕಾಲ ಮನೆಯಲ್ಲಿ ನೀವೆಲ್ಲರೂ ಅದನ್ನು ಬರೆಸಬೇಕನ್ನತಕ್ಕಂಥ ಮಾತಿನೊಂದಿಗೆ ಈ ಬಸವ ಸಂಸ್ಕೃತಿ ಯಾತ್ರೆಯನ್ನು ಮುಂದುವರಿಸಿಕೊಂಡು ಹೊರಡ್ತೇವೆ ನಾವು. ಒಬ್ಬ ಬಸವಣ್ಣನಿಂದ ಏಳ್ನೂರ ಎಪ್ಪತ್ತು ಜನ, ಒಬ್ಬ ಬುದ್ಧನಿಂದ ಎರಡು ಸಾವಿರ ಜನ. ಹಾಗೆ ಪರಮ ಪೂಜ್ಯ ಸಾಣೆಹಳ್ಳಿ ಶ್ರೀಗಳ ಹಿಂದೆ, ನಮ್ಮ ಬೆಕ್ಕಿನಕಲ ಮಠದ ಸ್ವಾಮಿಗಳವರ ಹಿಂದೆ ನಾವೆಲ್ಲರೂ ಇದ್ದೇವೆ ಅನ್ನತಕ್ಕಂಥ ಮಾತಿನೊಂದಿಗೆ ನಾವೆಲ್ಲರೂ ಇದನ್ನು ಕಟ್ಟೋಣ ಅನ್ನತಕ್ಕಂಥ ಮಾತಿನೊಂದಿಗೆ ಇದನ್ನು ಕಟ್ಟೋಣ, ಬೆಳೆಸೋಣ. ನಮ್ಮ ಲಿಂಗಾಯತರಿಗೆ ಒಂದು ಮಾತನ್ನು ಹೇಳ್ತೀನಿ, ನೀವು ಬಿ ಜೆ ಪಿಯವರೊಳಗಾದ್ರೂ ಇರಿ, ಕಾಂಗ್ರೆಸ್ ಒಳಗಾದ್ರೂ ಇರಿ, ಜೆ ಡಿ ಎಸ್ ಒಳಗಾದ್ರೂ ಇರಿ, ಯಾವ ಪಕ್ಷದಲ್ಲಾದ್ರೂ ಇರಿ, ಆಕಳು ಎಲ್ಲಿ ಬೇಕಾದರೂ ಮೇಯ್ಲಿ, ಆದರೆ ಲಿಂಗಾಯತ ಧರ್ಮದ ಹೋರಾಟಕ್ಕೆ ನೀವೆಲ್ಲರೂ ಅಲ್ಲಿಗೆ ಹಿಂಡಕ್ಕೆ ಬರಬೇಕು ಅನ್ನತಕ್ಕಂಥ ಮಾತಿನೊಂದಿಗೆ, ನೀವು ಅಲ್ಲಿ ಹಿಂಡಕ್ಕೆ ಬರಲಿಲ್ಲ ಅಂತಂದ್ರೆ ನಿಮ್ಮ ಕೊಟ್ಟಿಗೆ ಮುರಿತದೆ ಅನ್ನತಕ್ಕಂಥದ್ದನ್ನು ಎಚ್ಚರ ಮಾಡ್ಕೊಳ್ಬೇಕು ಅನ್ನತಕ್ಕಂಥ ಮಾತಿನೊಂದಿಗೆ ನೀವೆಲ್ಲರೂ ಐದನೇ ತಾರೀಕಿಗೆ ಬೆಂಗಳೂರಿಗೆ ಬರಬೇಕು. ಇಲ್ಲ ಅಂತಂದ್ರೆ ಒಂದು ದಿವಸ ನೀವೆಲ್ಲರೂ ಎಕ್ಸಿಬಿಷನಲ್ಲಿ ಗುಂಡಿಗೆ, ರುದ್ರಾಕ್ಷಿ, ಬಸವಣ್ಣ ಇದನ್ನೆಲ್ಲ ನೋಡುವ ಕಾಲ ದೂರ ಇಲ್ಲ ಅನ್ನತಕ್ಕಂಥದ್ದನ್ನು ನೀವು ಎಚ್ಚರದ ಮಾತಿನೊಂದಿಗೆ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ, ಬೆಂಗಳೂರು ಐದನೇ ತಾರೀಕಿಗೆ ನೀವೆಲ್ಲರೂ ಸಹ ಐದನೇ ತಾರೀಕಿಗೆ ಬೆಂಗಳೂರಿಗೆ ನೀವೆಲ್ಲರೂ ಬರಬೇಕು ಅನ್ನೋ ಮಾತಿನೊಂದಿಗೆ ಪರಮ ಪೂಜ್ಯ ಬೆಕ್ಕಿನ ಕಲ್ಮಠ ಶ್ರೀಗಳವರು, ಷಡಕ್ಷರಿಯವರು, ರುದ್ರಣ್ಣವರು, ನಮ್ಮ ಆ, ಧನಂಜಯ ಸರ್ ಅವರು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಆ, ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು, ಯಡಿಯೂರಪ್ಪನ ಮನೆತನನೇ ಅದು ಶರಣ ಸಂಪ್ರದಾಯದ ಮನೆತನ ಅನ್ನತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಅವರ ಮನೆದೇವರೇ ಸಿದ್ಧಲಿಂಗೇಶ್ವರ ಇರೋದ್ರಿಂದ ಅವರು ಶರಣ ಸಂಸ್ಕೃತಿನ ಉಳಿಸಬೇಕು, ಬೆಳೆಸಬೇಕು ಅನ್ನತಕ್ಕಂಥದ್ದನ್ನು ನಾವು ಪ್ರತಿ ಕ್ಷಣದಲ್ಲಿ ಕಾಣ್ತೇವೆ ಅನ್ನತಕ್ಕಂಥೊಂದಿಗೆ.